ನಮಸ್ಕಾರ. ಮನೋಜ ವೇದಿಕೆಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆಲ್ಲ ಆತ್ಮೀಯ ಸುಸ್ವಾಗತ. ಈ ದಿನ ಮನೋಜ ವೇದಿಕೆಯಲ್ಲಿ ತಮಗೆ ನಾನು ಮೈಸೂರು ಕ್ಷೇ ಧರ್ಮಕ್ಷೇತ್ರದ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ಡೋರ್ನಹಳ್ಳಿಯವರ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರದ ವಾರ್ಷಿಕ ಮಹೋತ್ಸವದ ಮಾಹಿತಿಯನ್ನು ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೇನೆ. ದಯವಿಟ್ಟು ಈ ಮಾಹಿತಿಯ ಸವಿವರವನ್ನು ಕೊನೆಯಲ್ಲೂ ಸಹ ಫೋಟೋನ ಹಾಕಿರ್ತೇನೆ, ತಾವು ನೋಡ್ಕೋಬೋದು. ಈಗ ತಾವು ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ತಾವೆಲ್ಲರೂ ಸಹ ಭಕ್ತಾದಿಗಳು ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಶಾಂತಿಯಿಂದ ಸಂತ ಅಂತೋಣಿಯವರ ಆಶೀರ್ವಾದವನ್ನು ಪಡ್ಕೋಬೇಕು. ಎಲ್ಲರೂ ಸಹ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ವಿವರವನ್ನು ತಮಗೆ ಕೊಡ್ತಾಯಿದ್ದೀನಿ. ಜಾತ್ರೆ ನಾಲ್ಕನೇ ತಾರೀಕು ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಧ್ವಜಾರೋಹಣ ಇರ್ತದೆ. ಸಂಜೆ ಐದು ಮೂವತ್ತಕ್ಕೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಸಂಜೆ ಐದು ಮೂವತ್ತಕ್ಕೆ ಧ್ವಜಾರೋಹಣ ಮತ್ತು ಕನ್ನಡದಲ್ಲಿ ಬಲಿಪೂಜೆ. ಪರಮಪೂಜ್ಯ ಡಾಕ್ಟರ್ ಬರ್ನಾಡ್ ಮೊರಾಸರ್ ಅವರು, ಪ್ರೇಷಿತ ಆಡಳಿತಾಧಿಕಾರಿಗಳು, ಮೈಸೂರು ಧರ್ಮಕ್ಷೇತ್ರ. ಇದಾದ ಮೇಲೆ ನವದಿನಗಳ ಬಲಿಪೂಜೆ ಮತ್ತು ಪ್ರಬೋಧನೆ ಪ್ರತಿದಿನ ಬೆಳಗ್ಗೆ ಏಳು ಏಳು ಗಂಟೆಗೆ ಇಂಗ್ಲೀಷ್ನಲ್ಲಿ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಕನ್ನಡದಲ್ಲಿ ಮತ್ತು ಸಂಜೆ ಐದು ಮೂವತ್ತಕ್ಕೆ ಕನ್ನಡದಲ್ಲಿ ಬಲಿಪೂಜೆ ಇರ್ತದೆ. ಐದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪರಮಪೂಜ್ಯ ಡಾಕ್ಟರ್ ಥಾಮಸ್ ಅಂಟೆನಿ ವಾಜಪಿಳ್ಳೆ, ನಿವೃತ್ತ ಧರ್ಮಾಧ್ಯಕ್ಷರು, ಮೈಸೂರು ಧರ್ಮಕ್ಷೇತ್ರ, ಇವರಿಂದ ವಿ ಭರವಸೆಯೇ ವಿಮೋಚನೆಯ ಮಾರ್ಗ ಉಪನ್ಯಾಸದ ಮುಖಾಂತರ ಬಲಿಪೂಜೆ ಇರ್ತದೆ. ಆರನೇ ತಾರೀಕು ವಂದನಾರ ವಂದನಾರ್ಹ ಗುರು ಎಡ್ವರ್ಡ್ ಫಿಲಿಪ್ ಎಸ್ ಜೆ, ನಿರ್ದೇಶಕರು, ಝೇವಿಯರ್ ಸದನ, ಶ್ರೀರಂಗಪಟ್ಟಣ. ವಿಷಯ ಭರವಸೆ ಪುನರು ಪುನಃಸ್ಥಾಪನೆಯ ಬುನಾದಿ ಉಪನ್ಯಾಸದ ಮೂಲಕ ಬಲಿಪೂಜೆ ಇರ್ತದೆ ಸಂಜೆ ಐದು ಮೂವತ್ತಕ್ಕೆ. ಏಳನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ವಂದನಾರ್ಹ ಗುರು ಮಾರ್ಟಿನ್ ಎಂ ಧರ್ಮಗುರುಗಳು, ಸಂತ ಸೆಬಾಸ್ಟಿನ್ರ ದೇವಾಲಯ, ಕುಶಾಲನಗರ, ಇವರಿಂದ ಭರವಸೆ ನವಜೀವನದ ಪ್ರಾರಂಭ ಈ ವಿಷಯವಾಗಿ ಉಪನ್ಯಾಸ ಮತ್ತು ಬಲಿಪೂಜೆ ಸಂಜೆ ಐದು ಮೂವತ್ತಕ್ಕೆ ಇರ್ತದೆ. ಮತ್ತು ಎಂಟನೇ ತಾರೀಕು ಭಾನುವಾರ ಸಂಜೆ ಐದು ಮೂವತ್ತಕ್ಕೆ ಅತಿ ವಂದನೀಯ ಗುರು ಆಲ್ಫ್ರೆಡ್ ಜೆ ಮೆಂಡೋನ್ಸಾ, ಶ್ರೇಷ್ಠ ಗುರುಗಳು, ಮೈಸೂರು ಧರ್ಮಕ್ಷೇತ್ರ, ವಿಷಯ ಭರವಸೆ ಸಂಕಷ್ಟದಲ್ಲಿ ಸಹಾಯವಾಗುತ್ತದೆ ಉಪನ್ಯಾಸದ ಮುಖಾಂತರ ತಮಗೆ ಬಲಿಪೂಜೆ ಇರ್ತದೆ.
ವಂದನಾರ ಗುರು ಅವಿನಾಶ್ ರವರಿಂದ ಒಂಬತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸೋಮವಾರ ಸಂಜೆ ಐದು ಮೂವತ್ತಕ್ಕೆ ವಂದನಾರ ಗುರು ಅವಿನಾಶ್ ರವರಿಂದ ಧರ್ಮಗುರುಗಳು ಜೈವೀರ ಮಾತೆಯ ದೇವಾಲಯ ಸೋಮವಾರಪೇಟೆ. ವಿಷಯ ಭರವಸೆ ನ್ಯಾಯವನ್ನು ಸ್ಥಾಪಿಸುತ್ತದೆ ಮುಖಾಂತರ ಬಲಿಪೂಜೆ ಇರ್ತದೆ ಕನ್ನಡದಲ್ಲಿ. ಹತ್ತನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಂಗಳವಾರ ಸಂಜೆ ಐದು ಮೂವತ್ತಕ್ಕೆ ವಂದನಾರ ಗುರು ಜಾನ್ ಸಗಾಯ್ ಪುಷ್ಪರಾಜ್ ಧರ್ ಧರ್ಮಗುರುಗಳು ಅಮಲೋದ್ಭವ ಮಾತೆಯ ದೇವಾಲಯ ಗಂಜಾಂ ಇವರಿಂದ ಭರವಸೆ ದಾಸತ್ವದ ಮೇಲೆ ಜಯ ಸಾರುತ್ತದೆ ಕುರಿತು ಉಪನ್ಯಾಸ ಮತ್ತು ಬಲಿಪೂಜೆ ಇರ್ತದೆ. ಹನ್ನೊಂದನೇ ತಾರೀಕು ಬುಧವಾರ ಸಂಜೆ ಐದು ಮೂವತ್ತಕ್ಕೆ ವಂದನಾರ ಗುರು ನವೀನ್ ಕುಮಾರ್ ಎ ಕೋಶಾಧಿಕಾರಿ ಎಂ ಡಿ ಇ ಎಸ್ ಮೈಸೂರು. ವಿಷಯ ಭರವಸೆ ಸ್ವರ್ಗ ಸಾಮ್ರಾಜ್ಯಕ್ಕೆ ದಾರಿ ಕುರಿತು ಉಪನ್ಯಾಸ ಮತ್ತು ಬಲಿಪೂಜೆ ಇರ್ತದೆ. ಹನ್ನೆರಡನೇ ತಾರೀಕು ಗುರುವಾರ ಸಂಜೆ ಐದು ಮೂವತ್ತಕ್ಕೆ ವಂದನಾರ ಗುರು ಮರಿಯಾ ಕ್ಸೇವಿಯರ್ ಧರ್ಮಗುರುಗಳು ದಿವ್ಯ ಬಾಲಯೇಸುವಿನ ದೇವಾಲಯ ಪುಷ್ಪಗಿರಿ ಇವರಿಂದ ಭರವಸೆ ಹೊಸ ಆಜ್ಞೆಯ ಸಮುದಾಯವನ್ನು ನಿರ್ಮಿಸುತ್ತದೆ ಕುರಿತು ಉಪನ್ಯಾಸ ಮತ್ತು ಬಲಿಪೂಜೆ ಇರ್ತದೆ. ಇದಾದ ಮೇಲೆ ಹದಿಮೂರನೇ ತಾರೀಕು ಮೈಸೂರು ಧರ್ಮಕ್ಷೇತ್ರದ ಪ್ರೇಷಿತ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಬರ್ನಾಡ್ ಮೊರಾಸ್ರವರಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಹಬ್ಬದ ಆಡಂಬರ ಗಾಯನ ಪೂಜೆ ಬಲಿಪೂಜೆ. ಹದಿಮೂರನೇ ತಾರೀಕು ರಥೋತ್ಸವ ಇರ್ತದೆ. ಅವತ್ತು ಮೈಸೂರು ಬಿಷಪ್ ಡಾಕ್ಟರ್ ಬರ್ನಾಡ್ ಮೊರಾಸ್ರವರು ಆಡಳಿತಾಧಿಕಾರಿಗಳು ಮೈಸೂರು ಧರ್ಮಕ್ಷೇತ್ರ ಇವರಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಹಬ್ಬದ ಆಡಂಬರ ಗಾಯನ ಪೂಜೆ ಗಾಯನ ಬಲಿ ಪೂಜೆ ಇರ್ತದೆ. ಅವತ್ತು ಹದಿಮೂರನೇ ತಾರೀಕು ಬೆಳಿಗ್ಗೆ ಐದು ಗಂಟೆಗೆ ಕನ್ನಡದಲ್ಲಿ ವಂದನಾರ ಗುರು ಡೇವಿಡ್ ಸಗಾಯರಾಜ್ ರೆಕ್ಟರ್ ಸಂತ ಅಂತೋಣಿಯವರ ಬಸಿಲಿಕಾ ಡೋರ್ನಹಳ್ಳಿ ಇವರಿಂದ ಬಲಿಪೂಜೆ ಇರ್ತದೆ. ಬೆಳಿಗ್ಗೆ ಆರು ಗಂಟೆಗೆ ಹದಿಮೂರನೇ ತಾರೀಕು ಬೆಳಿಗ್ಗೆ ಆರು ಗಂಟೆಗೆ ಬೆಳಿಗ್ಗೆ ಆರು ಗಂಟೆಗೆ ಕನ್ನಡದಲ್ಲಿ ವಂದನಾರ ಗುರು ರಾಬರ್ಟ್ ಗ್ರಿಗೋರಿ ಮೊಂತೆರೋ ಪ್ರಾಂಶುಪಾಲರು ಸೇಕ್ರೆಡ್ ಹಾರ್ಟ್ ಸ್ಕೂಲ್ ಕೋಲ್ಕತ್ತಾ ಧರ್ಮಕ್ಷೇತ್ರ ಇವರಿಂದ ಬಲಿಪೂಜೆ ಇರ್ತದೆ. ಹದಿಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಇಂಗ್ಲೀಷ್ನಲ್ಲಿ ವಂದನಾರ ಗುರು ಸೆಬಾಸ್ಟಿಯನ್ ಅಲೆಕ್ಸಾಂಡರ್ ಕೋಶಾಧಿಕಾರಿ ಮೈಸೂರು ಧರ್ಮಕ್ಷೇತ್ರ ಇವರಿಂದ ಬಲಿಪೂಜೆ ಇರ್ತದೆ. ಬೆಳಗ್ಗೆ ಎಂಟು ಗಂಟೆಗೆ ಅದೇ ಹದಿಮೂರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಕನ್ನಡದಲ್ಲಿ ವಂದನಾರ ಗುರು ರೋಹನ್ ಧರ್ಮಗುರುಗಳು ಯೇಸುವಿನ ಪವಿತ್ರ ಹೃದಯ ದೇವಾಲಯ ಯಾದವಗಿರಿ ಇವರಿಂದ ಬಲಿಪೂಜೆ ಇರ್ತದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಕನ್ನಡದಲ್ಲಿ ಪರಮಪೂಜ್ಯ ಡಾಕ್ಟರ್ ಬರ್ನಾಡ್ ಮೊರಾಸು ಪ್ರೇಷಿತ ಆಡಳಿತಾಧಿಕಾರಿ ಮೈಸೂರು ಧರ್ಮಕ್ಷೇತ್ರ ಇವರಿಂದ ಬಲಿಪೂಜೆ ಇರ್ತದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ತಮಿಳಿನಲ್ಲಿ ತಮಿಳಿನಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ವಂದನಾರ ಗುರು ವಾಲೆಂಟಿನ್ ರಾಜೇಂದ್ರ ಕುಮಾರ್ ಜೈ, ಧರ್ಮಗುರುಗಳು, ಸಂತ ಪೀಟರ್ಸ್ ದೇವಾಲಯ, ಬೋಗಾದಿ ಇವರಿಂದ ಬಲಿ ಪೂಜೆ ಇರ್ತದೆ. ಮಧ್ಯಾಹ್ನ ಒಂದು ಗಂಟೆಗೆ ಇಂಗ್ಲೀಷ್ನಲ್ಲಿ ವಂದನಾರ ಗುರು ಓಸ್ವಾಲ್ಡ್ ಕ್ರಾಸ್ಟ್ ಓಸಿಡಿ, ರೆಕ್ಟರ್, ಪುಷ್ಪಾಶ್ರಮ, ಮೈಸೂರು ಇವರಿಂದ ಬಲಿ ಪೂಜೆ ಇರ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಕನ್ನಡದಲ್ಲಿ ವಂದನಾರ ಗುರು ಮರಿರಾಜ್, ಧರ್ಮಗುರುಗಳು, ಸಂತ ಜೋಸೆಫರ ದೇವಾಲಯ, ಮಂಡ್ಯ ಇವರಿಂದ ಬಲಿಪೂಜೆ ಇರ್ತದೆ. ಸಂಜೆ ನಾಲ್ಕು ಗಂಟೆಗೆ ಕನ್ನಡದಲ್ಲಿ ವಂದನಾರ ಗುರು ಆರ್ ಆರೋಗ್ಯಸ್ವಾಮಿ, ಧರ್ಮಗುರುಗಳು, ನಿತ್ಯ ಸಹಾಯ ಮಾತೆ ದೇವಾಲಯ, ಶ್ರೀರಾಂಪುರ ಇವರಿಂದ ಬಲಿಪೂಜೆ ಇರ್ತದೆ. ಸಂಜೆ ಐದು ಮೂವತ್ತಕ್ಕೆ ಕನ್ನಡದಲ್ಲಿ ವಂದನಾರ ಗುರು ಯೇಸು ಪ್ರಸಾದ್, ಸಹಾಯಕ ಕೋಶಾಧಿಕಾರಿ, ಮೈಸೂರು ಧರ್ಮಕ್ಷೇತ್ರ ಇವರಿಂದ ಬಲಿಪೂಜೆ ಇರ್ತದೆ. ತದನಂತರ ಸಂತ ಅಂತೋಣಿಯವರ ಶೃಂಗಾರ ಭರಿತ ವೈಭವದ ತೇರು ಮೆರವಣಿಗೆ, ನಂತರ ಪರಮ ಪ್ರಸಾದದ ಆಶೀರ್ವಾದ ಇರ್ತದೆ. ತಮ್ಮನ್ನು ತಮ್ಮನ್ನು ಆತ್ಮೀಯವಾಗಿ ಆಮಂತ್ರಿಸ್ತಕ್ಕಂಥವರು ವಂದನಾರ ಗುರು ಡೇವಿಡ್ ಸಗಾಯರಾಜ್, ರೆಕ್ಟರ್, ಸಂತ ಅಂತೋಣಿಯವರ ಬಸಿಲಿಕಾ, ಡೋರ್ನಹಳ್ಳಿ, ವಂದನಾರ ಗುರು ಪ್ರವೀಣ್ ಪೇದ್ರು, ಆಡಳಿತಾಧಿಕಾರಿ, ಸಂತ ಅಂತೋಣಿಯವರ ಬಸಿಲಿಕಾ, ಡೋರ್ನಹಳ್ಳಿ, ಧಾರ್ಮಿಕ ಸಹೋದರಿಯರು ಹಾಗೂ ಧರ್ಮ ಕೇಂದ್ರದ ಭಕ್ತಾದಿಗಳು, ಗ್ರಾಮಸ್ಥರು ಮತ್ತು ಇಲ್ಲಿಯ ನೌಕರ ವರ್ಗ ತಮ್ಮನ್ನು ಹೃದಯಪೂರ್ವಕವಾಗಿ ಈ ಜಾತ್ರಾ ಮಹೋತ್ಸವಕ್ಕೆ ಆಮಂತ್ರಿಸ್ತದೆ. ದಯವಿಟ್ಟು ತಾವೆಲ್ಲರೂ ಬರಬೇಕು, ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು. ತಮಗೆ ಅಗತ್ಯವಿರ್ತಕ್ಕಂಥ ಎಲ್ಲ ಅನುಕೂಲಗಳು ಚರ್ಚ್ ಕ್ಯಾಂಪಸ್ನ ಒಳಗಡೆ ಇರ್ತವೆ. ಧಾರ್ಮಿಕ ವಸ್ತುಗಳ ಮಳಿಗೆ, ಹೂವಿನ ಅಂಗಡಿ ಆಗಿರ್ಬೋದು, ಧಾರ್ಮಿಕ ವಸ್ತುಗಳ ಮಳಿಗೆ ಆಗಿರ್ಬೋದು, ಕ್ಯಾಂಡಲ್ ಆಗಿರ್ಬೋದು, ಎಲ್ಲವೂ ಚರ್ಚ್ ಕ್ಯಾಂಪಸ್ನ ಒಳಗಡೆಯೇ ಸಿಗ್ತದೆ. ಇದಲ್ಲದೆ ಮುಡಿ ಕೇಂದ್ರ ಈ ದಿನದ ಇಪ್ಪತ್ತ್ನಾಲ್ಕು ಗಂಟೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕುವರೆಗೂ ದಿನದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ. ಅದಕ್ಕೆ ಟೈಮ್ ಲಿಮಿಟ್ ಏನಿರೋದಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಆದರೆ, ನಾಲ್ಕು ಗಂಟೆಗೆ ಪ್ರಾರಂಭ ಆದರೆ ಸಾಯಂಕಾಲ ಜನ ಇರೋವರೆಗೂ ನಡೀತಾ ಇರ್ತದೆ, ತೆರೆದಿರ್ತದೆ. ದಯವಿಟ್ಟು ಮುಡಿ ಕೇಂದ್ರದ ಸೇವೆಯನ್ನು ತಾವು ಪಡ್ಕೋಬೋದು. ಇದಲ್ಲದೆ ಶೌಚಾಲಯದ ಮುಕ್ತ ಶೌಚಾಲಯದ ವ್ಯವಸ್ಥೆ ಇರ್ತದೆ, ತಾವು ಉಪಯೋಗಿಸ್ಕೋಬೋದು. ಕ್ಯಾಂಟೀನ್ ವ್ಯವಸ್ಥೆ ಚರ್ಚ್ನ ಕ್ಯಾಂಪಸ್ ಒಳಗಡೆನೇ ಇರ್ತದೆ, ದಯವಿಟ್ಟು ತಾವು ಉಪಯೋಗಿಸ್ಕೋಬೋದು. ಇದಲ್ಲದೆ ಚರ್ಚಿನ ಒಳಗಡೆ ಮಕ್ಕಳಿಗೆ ಆಟ ಆಡ್ತಕ್ಕಂಥ ವ್ಯವಸ್ಥೆ, ಈ ಥರ ಜಾತ್ರೆಯಲ್ಲಿ ಏನೇನು ಇರಬೇಕೋ ಎಲ್ಲ ವ್ಯವಸ್ಥೆ ಇರ್ತದೆ. ಇದು ವಿಶ್ವವಿಖ್ಯಾತ ಪವಾಡ ಪುರುಷ ಅಂತೋಣಿಯವರ ವಿಶ್ವವಿಖ್ಯಾತ ಜಾತ್ರಾ ಮಹೋತ್ಸವ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಈ ಜಾತ್ರಾ ಮಹೋತ್ಸವಕ್ಕೆ ಸೇರ್ತಾರೆ. ದಯವಿಟ್ಟು ತಾವೆಲ್ಲರೂ ಸಹ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದ ಭಾಗವಹಿಸಿ ಸಂತ ಅಂತೋಣಿಯವರ ಕೃಪಾಶೀರ್ವಾದವನ್ನು ಪಡಿ ಪಡಿಬೇಕು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.